ನಾವು ನಿನ್ನೆವರೆಗೆ ಮನಸ್ಸಿನ ಬಗ್ಗೆ ಮಾತಾಡ್ತಿದ್ದು. ಇವತ್ತೊಂದು ಆಲೋಚನೆ ಬಂತು. ಯಾವುದೋ ಒಂದು ಪುಸ್ತಕ ಓದುವಾಗ ಮಾರ್ಕ್ಸ್ ಒಂದು ಕಡೆ ಏನು ಹೇಳ್ತಾರೆ ಅಂತಂದರೆ, ಅವರು ಜ ತಮ್ಮ ಜೀವನ ಪರ್ಯಂತ ಈ ಜಗತ್ತಿನಲ್ಲಿ ಸಮಾಜದಲ್ಲಿ ಸಮಾನತೆಯನ್ನು ಸೃಷ್ಟಿ ಮಾಡೋದಕ್ಕೆ ಅವ್ರು ಸಮಾಜದ ಬಗ್ಗೆ ಪ್ರತಿಪಾದನೆಯನ್ನು ಮಾಡ್ತಾನೇ ಹೋಗ್ತಾರೆ. ಸಮಾನತೆ ಬಗ್ಗೆ ಅವರು ಪ್ರತಿಪಾದನೆ ಮಾಡ್ತಾನೇ ಹೋಗ್ತಾರೆ. ಆದರೆ ಅವ್ರಿಗೆ ತಮ್ಮ ಜೀವನದಲ್ಲಿ ತಾವು ಸಕ್ಸೀಡ್ ಆದೆ ಅಂತ ಅವ್ರಿಗೆ ಅನಿಸೋದೇ ಇಲ್ಲ. ಅವರ ಮುಂದಿನ ತಲೆ ಅವರಾದ ಮೇಲೆ ಮುಂದಿನ ತಲೆಮಾರುಗಳಲ್ಲಿ ಜಗತ್ತಿನ ಎಷ್ಟೋ ದೇಶಗಳು ಅವರ ಸಿದ್ಧಾಂತವನ್ನು, ಮಾರ್ಕ್ಸ್ವಾದವನ್ನು, ಮಾರ್ಕ್ಸ್ನ ಸಮಾನತೆಯನ್ನು ಅಳವಡಿಸ್ಕೊಂಡು, ಚೈನಾ, ಜಪಾನ್, ರಷ್ಯಾ ಎಲ್ಲ ಅಳವಡಿಸ್ಕೊಂಡು, ಯಾವ ದೇಶಗಳು ಮಾರ್ಕ್ಸ್ವಾದವನ್ನು ಅಳವಡಿಸ್ಕೊಂಡವೋ ಅವೆಲ್ಲವೂ ಜಗತ್ತಿನ ಅತಿ ಮುಂದುವರೆದ ರಾಷ್ಟ್ರಗಳದು. ಅಲ್ಲಿ ಶಾಂತಿ ನೆಲೆಸ್ತು. ಮೊದಲು ಮಾರ್ಕ್ಸ್ವಾದವನ್ನು ಅಳವಡಿಸ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಕ್ಷಿಪ್ರ ಕ್ರಾಂತಿಯಾಗಿದ್ದಂತೂ ಸತ್ಯ. ಆದರೆ ಮಾರ್ಕ್ಸ್ವಾದವನ್ನು ಅಳವಡಿಸ್ಕೊಂಡು ಅದು ಆ ದೇಶದಲ್ಲಿ ಚಾಲನೆ ಆದ ಮೇಲೆ ಆ ದಾಶ್ ದೇಶದಲ್ಲಿ ಸಮೃದ್ಧಿ ನೆಲೆಸ್ತು, ಶಾಂತಿ ನೆಲೆಸ್ತು. ಇವತ್ತು ನಮ್ಮ ದೇಶದಲ್ಲೂ ಮಾರ್ಕ್ಸ್ ಸಿದ್ಧಾಂತದ ಕೆಲವು ತತ್ವಗಳನ್ನು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇವತ್ತು ಹೇಳ್ತಾರೆ, ಇವತ್ತಿಗೂ ಈಗ ಕೇರಳ ಇಲ್ಲೆಲ್ಲ ನಾವು ಮಾರ್ಕ್ಸ್ ಸಿದ್ಧಾಂತವನ್ನು ಅಳವಡಿಸ್ಕೊಂಡಿದ್ದೀವಿ ಅಂತ. ಇದೆಲ್ಲ ಮಾರ್ಕ್ಸ್ ತತ್ವಗಳು. ಕಮ್ಯುನಿಸ್ಟ್ ಪಾರ್ಟಿ ಇದ್ರೂ ಅಲ್ಲೂ ಸಹ ಪ್ರಜಾಪ್ರಭುತ್ವನೇ ಇರೋದು. ಮಾರ್ಕ್ಸ್ ಸಿದ್ಧಾಂತ ಅದೇನು, ಅದು ಯಾವ ರೀತಿ ಮಾರ್ಕ್ಸ್ ಸಿದ್ಧಾಂತನ ಅವ್ರು ಚಾಲೂ ಮಾಡಿದ್ದಾರೋ ಅವ್ರ ರಾಜ್ಯದಲ್ಲಿ ಗೊತ್ತಿಲ್ಲ. ಮಾರ್ಕ್ಸು ಕೊನೆಗೆ ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಒಂದು ಮಾತು ಹೇಳ್ತಾರೆ, ಈ ಜಗತ್ತಿನಲ್ಲಿ ಈ ಸಮಾನತೆಯನ್ನು ಸ್ಥಾಪನೆ ಮಾಡೋದು ತುಂಬ ಕಷ್ಟ ಆಯಿತು. ಶ್ರೀಮಂತ ಬಡವ ಅಂತಕ್ಕಂಥವರ ನಡುವೆ ಈ ಭೇದವನ್ನು ಅಳಿಸಾಕೋದು ತುಂಬ ಕಷ್ಟ ಆಯಿತು. ಆದರೂ ಪರವಾಗಿಲ್ಲ, ಇದು ಮುಂದೆ ಕ್ರಾಂತಿ ಆಗ್ತದೆ. ಯಾವಾಗ ಕ್ರಾಂತಿ ಆಗ್ತದೆ ಅಂತಂದರೆ, ಯಾವತ್ತು ಈ ದೇಶದಲ್ಲಿ ಈ ಸಮಾಜದಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಆಗ್ತದೋ ಆಗ ಶ್ರೀಮಂತರು ಮತ್ತೆ ಇನ್ನೂ ಹೆಚ್ಚು ಶ್ರೀಮಂತರಾಗ್ತಾ ಹೋಗ್ತಾರೆ. ಬಡವರು ಈ ಬಡತನದ ಕಿಚ್ಚನ್ನು ಅನುಭವಿಸೋಕ್ಕಾಗ್ದೇ ಎಲ್ಲರೂ ಒಂದಾಗ್ತಾರೆ. ಆಗ ಅವರು ಪ್ರ ಜಗತ್ತಿನಲ್ಲಿ ಸಮಾಜದಲ್ಲಿ ಸಮಾನತೆಯನ್ನು ಸೃಷ್ಟಿಗೆ ಶ್ರಮ ಪರಿಶ್ರಮಿಸ್ತಾರೆ. ಮಾರ್ಕ್ಸ್ವಾದ ಅಸ್ತಿತ್ವಕ್ಕೆ ಬರ್ತದೆ ಅಂತಕ್ಕಂಥದ್ದು ಕಮ್ಯುನಿಸ್ಟ್ ಅಥವಾ ಸಮಾನತೆ ಅಂತಕ್ಕಂಥದ್ದು, ಸಮಾಜವಾದ ಅಂತಕ್ಕಂಥದ್ದು ಅಸ್ತಿತ್ವಕ್ಕೆ ಬರ್ತದೆ ಅಂತ ಕಾರ್ಲ್ ಮಾರ್ಕ್ಸ್ ಹೇಳಿದ್ರು. ಆದರೆ ಬಡವರು ಎಲ್ಲಿ ಒಂದಾದರು? ಬಡತನ ಜಾಸ್ತಿ ಆಗ್ತಾ ಹೋಯಿತು. ಇಲ್ಲಿ ಬಡತನ ಎಲ್ಲಿದೆ ಅಂತ ಕೆಲವರು ಕೇಳ್ಬೋದು. ಇವತ್ತು ಎಲ್ಲರ ಮನೆ ಟಿ ವಿ ಅದೇ, ಅದದೇ, ಇದದೇ, ಫ್ಯಾನ್ ಅದೇ, ಬೈಕ್ ಇಟ್ಕೊಂಡವ್ರೆ, ಕಾರ್ ಇಟ್ಕೊಂಡವ್ರೆ, ಬಡತನ ಎಲ್ಲಿದೆ ಅಂತ ಕೆಲವರು ಪ್ರಶ್ನೆ ಮಾಡ್ಬೋದು. ಆದರೆ ಹೇಳ್ತೀನಿ, ಅವ್ರ ಮನೆ ಟಿ ವಿ ಇರ್ಬೋದು, ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಅದ್ರ ಹಿಂದೆ ಸಾಲ ಎಷ್ಟಿದೆ ಅಂತ ಒಂದು ಸಲ ಅವ್ರನ್ನ ಕೇಳಿ ನೋಡಿ, ಅಥವಾ ನಿಮ್ಮಲ್ಲಿ ಆತ್ಮವಿಮರ್ಶೆ ನೋಡಿ ಮಾಡ್ಕೊಂಡು ನೋಡಿ, ನಾವು ಎಷ್ಟು ಇ ಎಮ್ I ಕಟ್ತಾಯಿದ್ದೀವಿ, ನಾವು ಎಷ್ಟು ಬಡ್ಡಿ ಕಟ್ತಾಯಿದ್ದೀವಿ, ಸಾಲದ ಕಂತು ಕಟ್ಟನ್ನ ಕಟ್ತಾಯಿದ್ದೀವಿ, ಅದನ್ನು ಆಲೋಚನೆ ಮಾಡಿದ್ರೆ ನಿಮ್ಮ ಆದಾಯದಿಂದ ನಿಮ್ಮ ಇ ಎಮ್ ಐಯನ್ನು ಅಥವಾ ನಿಮ್ಮ ಸಾಲದ ಅಸಲು ಬಡ್ಡಿಯನ್ನು ಕಳೆದು ಹಾಕಿದ್ರೆ ಪ್ರತಿಯೊಬ್ಬರು ಬಡವರೇ. ಜಗತ್ ಜಗತ್ತಿನಲ್ಲಿ ಸಾಲ ಸಿಗ್ತಾಯಿದೆ, ಸಾಲ ಸುಲಭ ಸಿಗ್ತಾಯಿದೆ, ಜನ ತಗೋತಾವ್ರೆ, ಅಷ್ಟೇ ಕಷ್ಟ ಅನುಭವಿಸ್ತವ್ರೆ, ದುಡ್ಡಿಂದ ಓಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಓಡ್ತಾವ್ರೆ ಅಂತಂದರೆ ಅವರ ಆರೋಗ್ಯದ ಕಡೆನೂ ಅವರು ಗಮನಿಸ್ತಾ ಇಲ್ಲ. ಇಂಥ ಸನ್ನಿವೇಶ ನಿರ್ಮಾಣ ಆಯಿತು. ಇಲ್ಲಿ ಶ್ರೀಮಂತ ಬಡವರಿಗಿಂತ ಮಾರ್ಕ್ಸ್ವಾದವನ್ನು ಶ್ರೀಮಂತರು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರು ಅಂತ ಹೇಳ್ಬೋದು. ಅದೇಗೆ ಅಂದರೆ ಶ್ರೀಮಂತರಿಗೆ ಗೊತ್ತಿತ್ತು, ಮಾರ್ಕ್ಸ್ವಾದನ ಅರ್ಥ ಮಾಡ್ಕೊಂಡಿದ್ರು. ಓ, ಬಡವರಿಗೆ ಬಡತನ ಜಾಸ್ತಿ ಆಗಿಬಿಟ್ರೆ ಆಗ ಅವರು ನಮ್ಮ ಮೇಲೆ ತಿರುಗಿ ಬೀಳ್ಬೋದು, ಎಲ್ಲರೂ ಒಂದಾಗಿ ನಮ್ಮ ಬಡತನ ಜಾಸ್ತಿ ಆದಾಗ ಎಲ್ಲರೂ ಒಂದಾಗಿ ನಮ್ಮ ಮೇಲೆ ತಿರುಗಿ ಬೀಳ್ಬೋದು ಅಂತ. ಅದಕ್ಕೆ ಅವ್ರೇನು ಮಾಡಿದ್ರು ಶ್ರೀಮಂತರು, ನಮಗೆ ದುಶ್ಚಟಗಳನ್ನ ಕಳಿಸಿದ್ರು, ನಮ್ಮ ನಮಗೆ ಸಾಲ ಕೊಟ್ಟು ಮೊಬೈಲ್ ಕೊಡಿಸಿದ್ರು, ವೇಸ್ಟ್ ವೇಸ್ಟ್ ಆ್ಯಪ್ಗಳನ್ನ ಕೊಡಿಸಿದ್ರು. ನೀವು ನೋಡಿದ್ದೀರಾ, ಎಲ್ಲ ಶೇರ್ ಚಾಟ್ ಎಷ್ಟೊತ್ತಿನಲ್ಲೂ ಉಜ್ಜುತ್ತಿರ್ತಾರೆ, ಮೊಬೈಲ್ನ ಹಾಕ್ಕೊಂಡು ಉಜ್ಜುತ್ತಾ ಇರ್ತಾರೆ ಎಷ್ಟೊತ್ತಿನಲ್ಲೂ. ಅವ್ರಿಗೆ ಇನ್ನು ಸಮಯ ಅವಕಾಶ ಎಲ್ಲಿದೆ ಆಲೋಚನೆ ಮಾಡೋದಕ್ಕೆ, ಚಿಂತನೆ ಮಾಡೋದಕ್ಕೆ ಅವ್ರಿಗೆ ಎಲ್ಲಿ ಅವಕಾಶ ಇರ್ತದೆ? ಸಾಧ್ಯನೇ ಇಲ್ಲ. ಅವ್ರು ಯಾವಾಗಲೂ ಮೊಬೈಲ್ ಉಜ್ಜುತ್ತಾನೇ ಇರ್ತಾರೆ. ಅದನ್ನು ಮಾಡಿದ್ದು ಯಾರು? ಆ ಶ್ರೀಮಂತರು ನಮ್ಮ ಕೈಲಿ ಕೊಟ್ಟಿರೋದು, ಬಡವ್ರ ಕೈಲಿ. ಅವರು ಉಜ್ಜಲ್ಲ, ನೀವು ತಿಳ್ಕೊಂಡಿದ್ದೀರಿ ಓ ಮೊಬೈಲ್ನ ಅವರು ಉಜ್ಜುತ್ತಾ ಇರ್ತಾರೆ ಅಂತ. ಅವು ಖಂಡಿತ ಇಲ್ಲ, ಸಾಧ್ಯ ಇಲ್ಲ. ಅವ್ರಿಗೆ ಟೈಮೇ ಇಲ್ಲ, ಪುರ್ಸತೆ ಇಲ್ಲ. ನೋಡಿದ್ದೀರಾ ಯಾ ಯಾವ ಶ್ರೀಮಂತರು ಫೇಸ್ಬುಕ್ನಲ್ಲಿ ನಿಮಗೆ ಸಿಗ್ತಾರೆ ಅಂತ? ನಿಮ್ಮ ಏನಾದರೂ ಹಾಕಿದ್ರೆ ಯಾರಾದರೂ ಶ್ರೀಮಂತರು ನಿಮ್ಮ ಫೇಸ್ಬುಕ್ನಲ್ಲಿ ನಿಮ್ಗೆ ಕಮೆಂಟ್ ಮಾಡಿದ್ದು ನೋಡಿದ್ದೀರಾ? ಅಥವಾ ನಿಮಗೆ ಏನಾದರೂ ಒಂದು ನಿಮ್ಮ ಫೇಸ್ಬುಕ್ನಲ್ಲಿ ಲೈಕ್ ಮಾಡೋದು ನೋಡಿದ್ದೀರಾ? ಅಥವಾ ನಿಮ್ಮ ವ್ಯಾಟ್ಸಪ್ನಲ್ಲಿ ನೋಡಿ ಶ್ರೀಮಂತರು ಯಾರಾದರೂ ನಿಮಗೆ ಕಮೆಂಟ್ ವೇಸ್ಟೇಜ್ ಅಥವಾ ಸುಮ್ಮನೆ ಲೈಕ್ ಮಾಡೋದು ಕಮೆಂಟ್ ಮಾಡೋದು ನೋಡಿದ್ದೀರಾ? ಇಲ್ಲ. ಅಥವಾ ನೋಡಿ ನೀವು ಯೂಟ್ಯೂಬ್ನಲ್ಲೇ ನೋಡಿ, ಶೇರ್ ಚಾಟ್ಗಳಲ್ಲಿ ಎಷ್ಟು ಜನ ಶ್ರೀಮಂತರಿದ್ದಾರೆ, ಶ್ರೀಮಂತರು ನೋಡ್ತಾರೆ ಅಂತ ನೋಡಿ. ಎಲ್ಲ ಬಡವ್ರನ್ನ ಬಡವರಾಗಿ ಬಿಡೋದಕ್ಕೆ, ಬಡವ್ರನಲ್ಲಿ ತಲೆಯಲ್ಲಿ ಚಿಂತನೆ ಇಲ್ಲದೆ ಹಿಂಗೆ ಮಾಡೋದಕ್ಕೋಸ್ಕರ ಮಾಡ್ತಕ್ಕಂಥ ತಂತ್ರ, ಕುತಂತ್ರ, ಎಣ್ಣೆ ಹೊಡ್ಸೋದು, ಮದ್ಯಪಾನ ಮಾಡಿಸೋದು. ಏಕೆಂದರೆ ಮನುಷ್ಯನಿಗೆ ಚಿಂತನಾಶೀಲತೆ ಹೋಗಬೇಕು ಅಂತ ಬಡವರಿಗಿಂತ ಶ್ರೀಮಂತರಿಗೆ ಚೆನ್ನಾಗಿ ಗೊತ್ತು. ಈಗ ಇರಲಿ, ಬನ್ನಿ ನಾವು ಓಶೋ ಸಿದ್ಧಾಂತಕ್ಕೆ ಹೋಗೋಣ. ಈ ಜಗತ್ತು, ಈ ಸಮಾಜ ಯಾವತ್ತೂ ಒಂದಾಗಲ್ಲ, ಉದ್ಧಾರ ಆಗಲ್ಲ. ಜಗತ್ತಿನಲ್ಲಿ ಸಮಾಜತೆ ಸಮಾನತೆ ನೆಲೆಸೋದೇ ಇಲ್ಲ. ಅದು ಸೂರ್ಯನಷ್ಟೇ ಸತ್ಯ. ಇರಲಿ, ಇಲ್ಲಿ ನೆನ್ನೆ ಹೇಳಿದೆ ಮನಸ್ಸಿನಲ್ಲಿ ಐದು ಅಂಗಗಳಿರ್ತವೆ ಅಂತ. ಮೊದಲನೇದು ಯಥಾರ್ಥ ಜ್ಞಾನ, ರೈಟ್ ನಾಲೆಜ್ ಅಂತ. ಯಥಾರ್ಥ ಜ್ಞಾನ ಅಂದರೆ ಏನು ಅಂದರೆ, ನಾವು ಯಾವ ವಸ್ತುವನ್ನು ನೋಡ್ತೀವೋ ಅದು ಅದೇ ರೀತಿ ಇದೆ ಅಂತ ಒಪ್ಕೊಬಿಟ್ಟದು. ಯಾವ ವಸ್ತುವನ್ನು ನಾವು ನೋಡಿ ಅದು ಅದೇ ರೀತಿ ಇದೆ ಅಂತ ನಾವು ಒಪ್ಕೋತೀವೋ ಆ ಮನ್ ಆ ಮನುಷ್ಯನಿಗೆ ಮನಸ್ಸಿನ ಅವಶ್ಯಕತೆಯೇ ಇಲ್ಲ. ಮನಸ್ಸಿನ ಅವಶ್ಯಕತೆಯೂ ಇಲ್ಲ, ಚಿಂತನೆಯೂ ಇಲ್ಲ. ಅವನು ನೋಡ್ದ, ಒಪ್ಕೊಂಡ. ಯಾರೊಬ್ಬ ರಾಜಕಾರಣಿ ಏನೋ ಭಾಷಣ ಮಾಡ್ದ, ಏ ನಾನು ನಿಮ್ಮ ನಾಯಕ ಅಂದ, ಅವ ಒಪ್ಕೊಂಡ. ಏನು ರೀ ನಿಮ್ಮ ತಲೆಯಲ್ಲಿ ಸಾಮಾನದ ನಿಮಗೆ, ಅವನು ಹೆಂಗ್ರಿ ನಿಮಗೆ ಲೀಡ್ರ್ ಆದ, ಹೆಂಗ್ರಿ ನಾಯಕ ಆದ ನಿಮಗೆ? ನೀವಲ್ವೇನ್ರಿ ಓಟ್ ಹಾಕಿ ಗೆಲ್ಲಿಸಿದ್ದು? ಅವನು ನಿಮ್ಮ ಪ್ರತಿನಿಧಿ, ಅವನು ನಿಮ್ಮೆಲ್ಲರ ಪ್ರತಿನಿಧಿ. ಅವನು ನಾಯಕ ಅಂತೀರಿ, ಬೋಪರಕ್ಕೆ ಹಾಕ್ತೀರಿ, ಜೈಪರಕ್ಕೆ ಹಾಕ್ತೀರಿ, ಇನ್ನೂರು ರೂಪಾಯಿ ಇಸ್ಕೊಂಡು ಬಿರಿಯಾನಿ ತಿನ್ಕೊಂಡು ನಾನು ಭಾಷಣ ಕೇಳಕ್ಕೆ ಹೋಗ್ತೀನಿ. ಏನಪ್ಪ, ಎಂಥ ಹೀನ ಸ್ಥಿತಿ ನಮ್ಮ ಭಾರತ ದೇಶ ಸ್ಥಿತಿ. ಬೇರೆ ದೇಶಗಳನ್ನು ಒಂದು ಸಲ ನೋಡಿ ಅಲ್ಲಿ ಏನು ನಡೀತದೆ ಅಂತ ನೋಡಿರಿ. ಯಾಕೆ ಯಾವಾಗ ನಮ್ಮ ದೇಶ ಉದ್ಧಾರ ಆಗ್ತದೆ ಅಂತ ನನಗೆ ಅರ್ಥ ಆಗಲ್ಲ. ನಮ್ಮ ಜನ ಯಾವಾಗ ಅರ್ಥ ಮಾಡ್ಕೋತಾರೆ ಅಂತ ಗೊತ್ತಾಗಲ್ಲ. ಇರಲಿ, ಹೋಗಲಿ ಬಿಡಿ. ಯಥಾರ್ಥ ಜ್ಞಾನ ಅಂತಂದರೆ ನಾವು ನೋಡಿದ್ದನ್ನು ಮತ್ತೇನು ಆಲೋಚನೆ ಮಾಡ್ದೇ ಒಪ್ಕೊಬಿಡೋದು, ಅಲ್ಲಿ ಮುಗಿದೋಯ್ತು. ಅವನಿಗೆ ಇನ್ನು ಯಾವ ಮನಸ್ಸಿನ ಅವಶ್ಯಕತೆ ಇಲ್ಲ. ವಿವೇಚಿಸದ ಜ್ಞಾನ. ವಿವೇಚಿಸದ ಜ್ಞಾನ ಅಂತ ಅಂದರೆ ಏನು? ಇದು ಒಂಥರ ಸೈಕೋ ಇದ್ದಾಗೆ. ಅವ್ರ ವಿವೇಚನೆ ಇರೋದಿಲ್ಲ, ಅವ್ರ ಮನಸ್ಸಲ್ಲಿ ಚಿಂತನೆ ಇರೋದಿಲ್ಲ. ಅವರು ಎಲ್ಲವನ್ನು ತಮ್ಮ ಮನಸ್ಸಲ್ಲಿ ಬಂದಿದ್ದೆಲ್ಲನೂ ತಪ್ಪಾಗಿ ಅರ್ಥ ಮಾಡ್ಕೊತಾ ಇರ್ತಾರೆ, ನೋಡಿದ್ನೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊತಾ ಇರ್ತಾರೆ. ಕೆಲವರು ಅನ್ಕೋತಾರೆ ನಾವು ಪಾಪಿಗಳು, ನಾವು ಜೀವನ ಪರ್ಯಂತ ಉದ್ಧಾರ ಆಗೋದೇ ಇಲ್ಲ ಅಂತ ಅನ್ಕೋತಾರೆ. ಕೆಲವರು ನಾವು ಅದೃಷ್ಟಹೀನರು, ನಾವೇನು ಮಾಡೋಕ್ಕಾಗಲ್ಲ ಅಂತಾರೆ. ಕೆಲವು ಧರ್ಮಗಳು ಅದಕ್ಕೋಸ್ಕರ ನಿಮ್ಮನ್ನ ಪಾಪಿ ಪಾಪಿ ಅಂತ ಹೇಳಿ ಮೇಲೆ ಬರೋಕ್ಕೆ ಬಿಡೋದೇ ಇಲ್ಲ. ಅದು ಇರಲಿ, ಅದು ಬೇರೆ ವಿಚಾರ, ಇರಲಿದು ಅದು ಬೇಡ. ಇವತ್ತು ನೀವು ಪತ್ರಿಕೆಗಳನ್ನ ನೋಡಿದ್ದೀರಲ್ವ? ಪತ್ರಿಕೆಗಳಲ್ಲಿ ಏನು ಮಾಡ್ತಾರೆ, ನೀವು ಫಸ್ಟ್ ಪೇಜ್ ಫಸ್ಟ್ ಓಪನ್ ಮಾಡಿ ನೋಡಿ, ನಿಮ್ಮ ತಲೆ ಫುಲ್ ಕೆಡಿಸ್ಬಿಡ್ತಾರೆ. ಅಲ್ಲೇನು ಯಾವುದೋ ಒಂದು ಭಯಂಕರ ಆ್ಯಕ್ಸಿಡೆಂಟ್, ಕೊಲೆ, ಹೊಡೆದಾಟ, ಬಡದಾಟ, ಕೋಲಾಹಲ, ಇದನ್ನು ಹಾಕ್ತದೆ. ಇದು ನೆಗೆಟಿವ್ ಥಿಂಗ್ಸ್. ನಾವು ನೋಡಿದ ತಕ್ಷಣ ನಮಗೆ ನೆಗೆಟಿವ್ ಥಿಂಗ್ಸ್ ಬರಬೇಕು, ಒಳ್ಳೆಯದೆಲ್ಲ ಒಳಗಡೆ ಇರ್ತದೆ. ಬೆಳಗ್ಗೆ ಎದ್ದು ಪೇಪರ್ ನೋಡಿದ ತಕ್ಷಣ ನೋಡೋದು ನಮ್ಮ ತಲೆ ಕೆಡಿಸ್ಕೊಳಕ, ನಮ್ಮ ಮನಸ್ಸಲ್ಲಿ ನೆಗೆಟಿವ್ ಥಿಂಗ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ, ಇದೆಲ್ಲ ಎಂಥದ್ದು ಅಂಥ ಪೇಪರ್ನೇ ಹುಡುಕಿ ತಗೊಂಡು ಹೋದಂಥ ನಮ್ಮ ಜನ.
ಇರಲಿ, ಹೋಗಲಿ ಬಿಡಿ, ಅದು ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ. ಕೆಲವರು ಅದೃಷ್ಟಹೀನರು ಅಂತ ತಿಳ್ಕೊಂಡಿರ್ತಾರೆ. ಅವರು ಜೀವನದಲ್ಲಿ ಎಲ್ಲ ತಪ್ಪು, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಏನು ಅಂತ. ಅಂಥವ್ರಿಗೆ ಮನಸ್ಸಿನ ಅವಶ್ಯಕತೆ ಇದ್ದೇ ಅವರ ಜ್ಞಾನಕ್ಕೆ ಅಂತ ಹಾಳಾಗಿರ್ತದೆ. ತಮ್ಮ ಮನಸ್ಸನ್ನು ಉಪಯೋಗಿಸಿ ಸ್ವಯಂ ಚಿಂತನೆಯಿಂದ ಅವರು ವಿವೇಚನೆ ಮಾಡಿದ್ರೆ ಅವರು ಏನಾದರೂ ಒಂದು ಸಾಧನೆ ಮಾಡ್ಬೋದು. ಇನ್ನೊಂದು ಕಲ್ಪನೆ. ಕಲ್ಪನೆ ವೆರಿ ಇಂಪಾರ್ಟೆಂಟ್ ಮನುಷ್ಯನಿಗೆ. ಕಲ್ಪನೆ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟು. ಕಲ್ಪನೆ ಬೇಕೇ ಬೇಕು. ಏನೋ ಒಂದು ಕತೆ ಕೇಳ್ತಿರ್ತಾನೆ, ಅದನ್ನು ಅವನು ಕಲ್ಪನೆ ಮಾಡ್ಕೊತಾನೆ, ಇದೇ ಈ ಥರ ಸುಂದರವಾಗಿರ್ಬೋದು ಅಥವಾ ಕುರೂಪವಾಗಿರ್ಬೋದು ಅಂತ. ಆದರೆ ಕಲ್ಪನೆ ಮತ್ತು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ನಾವು ಮಾಡ್ತಕ್ಕಂಥ ಕಲ್ಪನೆ ಪಾಸಿಟಿವ್ ಆಗಿರಬೇಕು. ನೀವು ನೋಡಿರ್ಬೋದು, ಕಲ್ಪನೆಗೆ ಇನ್ನೊಂದು ಹೆಸರು ಅನುಮಾನ ಅಂತಲೂ ಹೇಳ್ಬೋದು, ಡೌಟ್ ಅಂತಲೂ. ಕಲ್ಪನೆಗೆ, ಇಮ್ಯಾಜಿನ್ಗೆ ಡೌಟ್ ಅಂತಕ್ಕಂಥ ಪದನೂ ಸಮಾನಾರ್ಥಕವಾಗಿ ಬರ್ತದೆ. ಕಲ್ಪನೆಗೆ ಅನುಮಾನ ಅಂತಕ್ಕಂಥ ಪದನೂ ಸಮಾನಾರ್ಥಕವಾಗಿ ಬರ್ತದೆ. ಏನೇನೋ ಅನುಮಾನಿಸ್ಕೊಳ್ಳೋದು, ಅವನ ಹೆಂಡತಿ ಏನೋ ಸ್ಟೈಲಿಶಾಗಿ ಹೋಯ್ತಾ ಇದ್ಲು, ಹೋದ ತಕ್ಷಣ ಅವಳು ಯಾಕೆ ಹೋಗ್ತಾ ಇದ್ದಾಳೆ, ಈ ಥರ ಮನೋಭಾವನೆಗಳು ಇರ್ತವೆ. ಅಥವಾ ಅವಳ ಗಂಡ ಏನೋ ಒಂದು ಅವನ ಫೋನಲ್ಲಿ ಬ್ಯುಸಿ ಇರ್ತಾನೆ, ಓ ಯಾರ ಜೊತೆ ನನ್ನ ಗಂಡ ಮಾತಾಡ್ತಾ ಇದ್ದಾನೆ ಅಂತ ಕಲ್ಪನೆ ಮಾಡ್ತಕ್ಕ. ಇಂಥ ಕಲ್ಪನೆಗಳು ಈ ಸಾಮಾನ್ಯ ಮನುಷ್ಯರನ್ನ ಮಾತ್ರ ಅಲ್ಲ, ಹಿಟ್ಲರು, ಮುಸ್ಸೋಲಿನಿ, ಮಾವೋ ಇಂಥವ್ರನ್ನೆಲ್ಲ ಹಾಳು ಮಾಡಾಕ್ಬಿಡ್ತು. ಮಾವೋ ಸಿದ್ಧಾಂತ ಎಂಥ ಒಳ್ಳೆ ಸಿದ್ಧಾಂತ ಗೊತ್ತಾ? ಹಿಟ್ಲರ್ ಸಿದ್ಧಾಂತ ಏನು ಕೆಟ್ಟ ಸಿದ್ಧಾಂತ ಅಲ್ಲ, ಮುಸ್ಲೋನಿದು ಅಲ್ಲ. ಆದರೆ ಅವ್ರು ಕಲ್ಪನೆ ಮಾಡ್ಕೊಂಡ. ಏನು ಕಲ್ಪನೆ ಮಾಡಿಕೊಂಡ್ರು ಅಂದರೆ ಅವರು ಅಂದರೆ, ಈ ಜನ ಎಲ್ಲಿ ನಮ್ಮ ಮೇಲೆ ತಿರುಗಿ ಬಿದ್ದು ಬಿಡ್ತಾರೋ ಅಂತ. ಜನಗಳನ್ನು ಸಮಾಜ ಸುಧಾರಕರು ಅವರೆಲ್ಲ ಸಮಾಜ ಸುಧಾರಣೆ ಮಾಡೋಕ್ಕೆ ನಿಂತವರು. ಹಿಟ್ಲರು, ಮಾವೋ, ಮುಸ್ಲೋನಿ ಇವರೇನು ಇವರಲ್ಲ, ಕೆಟ್ಟವರಲ್ಲ ಅವರು. ಸಮಾಜನ ಸುಧಾರಣೆ ಮಾಡೋಕ್ಕೆ ಅಂತಲೇ ಬಂದವರು. ಸಮಾಜನ ಒಂದು ಸುಧಾರಣೆ ಮಾಡೋಕ್ಕೆ ಫೋರ್ಸ್, ಬಲನ ಉಪಯೋಗಿಸಿದ್ರಷ್ಟೆ. ಆದರೆ ಅವರಲ್ಲಿ ಕ್ರೌರ್ಯ ಯಾಕೆ ಬಂತು? ಕ್ರೌರ್ಯ ಯಾಕೆ ಬಂತು ಅಂದರೆ ಅವ್ರಿಗೆ ಅನುಮಾನ ಹುಟ್ಟಿತು, ಕಲ್ಪನೆ ಹುಟ್ಟಿತು. ಓ ಮುಂದೆ ಹಿಂಗಾಗ್ಬೋದು, ನಾನು ಇಂಥ ಕೆಲಸ ಮಾಡಿಬಿಟ್ಟಿದ್ದೀನಿ, ಇಂಥ ಕಡೆ ನಾನು ಕೊಲೆ ಮಾಡಿಬಿಟ್ಟಿದ್ದೀನಿ, ಇಂಥ ಇಷ್ಟು ಜನ ನನ್ನನ್ನು ಸಾಯಿಸ್ಬಿಟ್ಟಿದ್ದೀನಿ, ಹಂಗಾಗಿ ಅವರೆಲ್ಲರೂ ಸಹ ಒಂದು ಕಾಲಕ್ಕೆ ನನ್ನ ಮೇಲೆ ತಿರುಗಿ ಬೀಳ್ಬೋದು ಅಂತಕ್ಕಂಥ ಕಲ್ಪನೆ ಬಂತು. ಅವರಲ್ಲಿ ಕೌರ್ ಕ್ರೌರ್ಯ ಬಂತು. ಅದಕ್ಕೋಸ್ಕರ ಕ್ರೌರ್ಯ ಬಂದಾಗ ಅವರು ತಮ್ಮಿಂದ ತಾವೇ ಹಾಳಾಗೋದ್ರು. ನಾನು ಹೇಳೋದೇನೆಂದರೆ, ನಾನು ಅಂದರೆ ಇಲ್ಲಿ ಓಶೋ ಹೇಳ್ತಕ್ಕಂಥದ್ದೇನೆಂದರೆ, ಆ ಹಿಟ್ಲರು, ಮಾವೋ ಮತ್ತು ಮುಸ್ಲೋನಿಗೆ ಬಂದಂಥ ಕಲ್ಪನೆಗಳು ಬೇಡ, ನೆಗೆಟಿವ್ ಥಿಂಗ್ಸ್ಗಳು ಬೇಡ. ಆ ಒಂದೇ ಒಂದು ನೆಗೆಟಿವ್ ಥಿಂಗ್ಸು ಅವರು ಜಗತ್ತಿನಲ್ಲಿ ಮಹಾತ್ಮರು ಅಂತ ಅನ್ನಿಸ್ಕೋಬೇಕಾದನ್ನ ತಪ್ಪಿಸ್ಬಿಡ್ತು. ನೀವು ಮಹಾತ್ಮರಾಗೋದು ಬೇಡ, ಮಹಾತ್ಮರಾಗೋಕ್ಕೆ ಪ್ರತಿಯೊಬ್ಬರಿಗೂ ಅರ್ಹತೆ ಇದೆ, ಇಲ್ಲ ಅಂತ ಹೇಳ್ತಲ್ಲ. ಅಲ್ಲಿವರೆಗೆ ಆಲೋಚನೆ ಮಾಡೋದು ಬೇಕು ಅಂದರೆ ಅದಕ್ಕಿಂತ ಮೊದಲು ನಾವುಗಳು ಸ್ವಯಂ ಚಿಂತನೆ ಮಾಡಿ ಕಲ್ಪನೆ ಎಲ್ಲ, ಕಲ್ಪನೆ ಅಂತಕ್ಕಂಥದ್ದು ಪಾಸಿಟಿವ್ ಆಗಿರಬೇಕು. ಇನ್ನು ಮತ್ತೆ ಮತ್ತೊಂದು ನಿದ್ರೆ. ನಿದ್ರೆ ನೋಡಿ, ಮನುಷ್ಯನನ್ನು ಅಪ್ರಜ್ಞಾವಸ್ಥೆಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಮನಸ್ಸಿನ ಆಳಕ್ಕೆ ಇಳಿತಕ್ಕಂಥದ್ದು ನಿದ್ರೆ. ನಿದ್ರೆ ದೇಹ ಮತ್ತು ಮನಸ್ಸು ಎರಡಕ್ಕೂ ಬೇಕು. ಆದರೂ ಮನುಷ್ಯ ಆ ಮನಸ್ಸು ಮಾಡಿದ್ರೆ ಆ ನಿದ್ರೆಯನ್ನು ಸಹ ಉಪಯೋಗಿಸ್ಕೋಬೋದು. ಹೇಗೆ ಅಂದರೆ, ನಿದ್ರೆಯನ್ನು ತನ್ನ ಮನಸ್ಸಿನ ಕೇಂದ್ರೀಕೃತವಾಗಿಟ್ಕೊಂಡು ಸಮಾಧಿ ಸ್ಥಿತಿಗೆ ತಂದುಕೊಂಡ್ರೆ ಖಂಡಿತವಾಗಿ ಆ ಮನುಷ್ಯ ನಿದ್ರೆಯನ್ನು ಸಹ ತನ್ನ ಮನಸ್ಸಿನ ಆಲೋಚನೆಗೆ ತಂದ್ಕೋಬೋದು. ನಿದ್ರೆಯಲ್ಲೂ ಸಹ ಎಚ್ಚರವಾಗಿರ್ಬೋದು. ಸಮಾಧಿ ಸ್ಥಿತಿ ಅಂತಕ್ಕಂಥದ್ದು ಎಚ್ಚರ ತಪ್ಪೋದಲ್ಲ, ಅದು ಎಚ್ಚರವಾಗಿರ್ತಕ್ಕಂಥದ್ದು. ಎಲ್ಲ ಯಾರ್ಯಾರೋ ಮಹಾತ್ಮರು ಅವರು ಇವರು ಎಲ್ಲ ಹೇಳಿದ್ರು ಅಂತೇಳಿ ಸಮಾಧಿ ಸ್ಥಿತಿ ಅಂದರೆ ಎಚ್ಚರ ತಪ್ಪೋದಂತಲ್ಲ, ಎಚ್ಚರವಾಗಿರ್ತಕ್ಕಂಥದ್ದು, ನಮ್ಮ ನಿಮ್ಮ ಮನಸ್ಸು ಜಾಗೃತವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ ನಮ್ಮ ಓಶೋ ಭಗವಾನ್. ಮತ್ತು ನೆನಪು, ಸ್ಮೃತಿ. ನೋಡಿ, ನಮಗೆ ಪೂರ್ವಕಾಲದಿಂದ ಇಲ್ಲಿವರೆಗೆ ನೆನಪುಗಳು ಅಂತಕ್ಕಂಥವಿರ್ತವೆ. ನಾವೇನು ಮಾಡ್ತೀವಿ, ಈ ನೆನಪು ಮನುಷ್ಯನಿಗೆ ತುಂಬ ಮುಖ್ಯ. ಈ ಮನುಷ್ಯನಿಗೆ ಅಥವಾ ಜೀವಿಗೆ, ಯಾವುದೇ ಪ್ರಾಣಿ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಜೀವಿ ಆಗಿರ್ಬೋದು, ಎಲ್ಲರಿಗೂ ಅದು ಭಾಳ ಮುಖ್ಯ. ನೆನಪು ಬೇಕೇ ಬೇಕು, ಖಂಡಿತ ಬೇಕು. ಆದರೆ ನಾವೇನು ಮಾಡ್ಕೋತೀವಿ ಅಂದರೆ, ಈ ಜೀವನದಲ್ಲಿ ನಡೆದಂಥ ಕೆಟ್ಟ ಕನೆ ಘಟನೆಗಳನ್ನು, ದುಃಖದ ಘಟನೆಗಳನ್ನು, ಕಹಿ ಘಟನೆಗಳನ್ನ ಬೇಗ ಮರೆತು ಬಿಡ್ತೀವಿ. ಸಿಹಿಯಾಗಿರ್ತಕ್ಕಂಥ ಘಟನೆಗಳನ್ನ, ಒಳ್ಳೆ ಘಟನೆಗಳನ್ನ ಮಾತ್ರ ನೆನಪಲ್ಲಿ ಇಟ್ಕೋತೀವಿ. ಇದು ಮಹಾ ಮಹಾ ತಪ್ಪು. ಕಹಿ ಘಟನೆಗಳು ನಮಗೆ ಪಾಠವಾಗಬೇಕು. ಹಂಗಂತ ಸಿಹಿ ಘಟನೆಗಳು ನಮಗೆ ಸಕ್ಸಸ್ ಅಲ್ಲ, ಯಶಸ್ಸಲ್ಲ. ಸಿಹಿ ಘಟನೆಗಳು ಸಹ ನಮಗೆ ಪಾಠವಾಗಿರಬೇಕು. ಅದಕ್ಕೋಸ್ಕರ ನಮ್ಮ ಮನಸ್ಸಿನಲ್ಲಿ ಸಿಹಿ ಮತ್ತು ಕಹಿ ಎರಡೂ ಘಟನೆಗಳನ್ನು ನಾವು ನೆನಪಿಟ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅಲ್ಲೂ ಸಹ ನಾವು ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಋಣಾತ್ಮಕವಾಗಿ ಥಿಂಕ್ ಮಾಡಬಾರ್ದು, ಋಣಾತ್ಮಕವಾಗಿ ಆಲೋಚನೆ ಮಾಡಬಾರ್ದು, ಧನಾತ್ಮಕವಾಗಿ ಆಲೋಚನೆ ಮಾಡಬೇಕು ಅಂತ ಓಶೋ ಹೇಳ್ತಾರೆ. ಪತಂಜಲಿ ಒಂದು ಸಲ ಹೇಳ್ತಾರೆ ತಮ್ಮ ಯೋಗ ಜ್ಞಾನದಲ್ಲಿ, ಯೋಗ ಸೂತ್ರದಲ್ಲಿ ಹೇಳ್ತಾರೆ ಪತಂಜಲಿ ಏನಂದರೆ, ಯೋಗ ಅಂತಕ್ಕಂಥದ್ದು ಮನಸ್ಸಿನ ರಹಿತ ಘಟ್ಟ, ಮನಸ್ಸಿನ ರಹಿತ ಘಟ್ಟ. ನೀವು ಯೋಗ ಮಾಡುವಾಗ ನಿಮ್ಮ ಮನಸ್ಸು ಜಾಗೃತವಾಗಿದ್ದರೆ ಅದು ಯೋಗ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಮನಸ್ಸನ್ನು ಜಾಗೃತವಾಗಿಟ್ಕೊಂಡು ನೀವು ಯೋಗ ಮಾಡಿದ್ರೆ ನೀವು ಯೋಗಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನೀವು ಹಲವು ಜನ್ಮಗಳಲ್ಲಿ ನೀವು ಯೋಗ ಮಾಡ್ತಾಯಿದ್ರು, ನೀವು ಯಾವುದೇ ಕಾರಣಕ್ಕೂ ಯೋಗ ಯೋಗವನ್ನು ಸಕ್ಸಸ್ಸಿವ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯೋಗ ಮಾಡುವಾಗ ಮನಸ್ಸು ಜಾಗೃತವಾಗಿರಬಾರ್ದು, ಮನಸ್ಸಿನಲ್ಲಿ ಚಿಂತನೆಗಳು ತುಂಬಿರಬಾರ್ದು. ಯಾವಾಗ ನಮ್ಮ ಮನಸ್ಸಿನಲ್ಲಿ ಚಿಂತನೆಗಳು ಖಾಲಿಯಾಗಿರ್ತವೋ, ಮೋಡದಂತೆ ಛಿದ್ರವಾಗಿರ್ತವೋ, ಅಂಥ ಸಂದರ್ಭದಲ್ಲಿ ನಡೀತಕ್ಕಂಥ ನಮ್ಮ ಯೋಗ ಸಕ್ಸಸ್ಸಿವ್ ಆಗ್ತದೆ, ನಾವು ಯೋಗಿ ಆಗ್ಬೋದು. ನಮ್ಮ ಮೋಡ, ನಮ್ಮ ಮನಸ್ಸು ತೆರೆದ ಆಕಾಶದಂತೆ ಇರಬೇಕು ಅಂತ ಪತಂಜಲಿ ಹೇಳ್ತಾರೆ. ಈಗ ಓಶೋ ಸಿದ್ಧಾಂತದ ಮನಸ್ಸಿನ ಬಗ್ಗೆ ಓಸ ಓಶೋ ಅವರ ಸಿದ್ಧಾಂತದಲ್ಲಿ ಏನು ಹೇಳ್ತಾರೆ ಅಂತ ನಾವು ಮಾತಾಡಿದ್ದೀವಿ. ಮುನ್ ನೆಕ್ಸ್ಟ್ ಮುಂದಿನದು ಅಂತರ್ಯಾತ್ರೆ. ಅಂತರ್ಯಾತ್ರೆ ಅಂತಕ್ಕಂಥದ್ದು ಓಶೋರವರ ಒಂದು ಪುಸ್ತಕ. ಖಂಡಿತವಾಗೂ ತಾವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ತಲುಪೋ ಥರ ಶೇರ್ ಮಾಡಿ. ತಮಗೆ ಬಲವಂತವಾಗಿಲ್ಲ, ಖಂಡಿತ ನೀವು ಮಾಡಿದಷ್ಟು ತುಂಬ ಒಳ್ಳೆಯದು. ಈ ಜಗತ್ತಿನಲ್ಲಿ ನಮ್ಮ ಮುಂದಿನ ಪೀಳಿಗೆನಾದರೂ ಓಶೋ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಚೆನ್ನಾಗಿ ಬದುಕಲಿ, ಎಲ್ಲರ ಬದುಕು ಬಂಗಾರವಾಗಲಿ ಅಂತ ಹೇಳ್ತಾ ನಾನು ಓಶೋ ಸಿದ್ಧಾಂತದ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ನಮಸ್ಕಾರ. ಜೈ ಓಶೋ ಭಗವಾನ್. ಎಲ್ರಿಗೂ ಸಹ ಶುಭ ಶುಭವನ್ನು ಉಂಟು ಮಾಡಲಿ.